ಕರುಣಿಸೋ ರಂಗ ಕರುಣಿಸೋ, ಎನ್ನ ಮರಣ ಸಮಯದಲ್ಲಿ ನಿನ್ನ ಸ್ಮರಣೆ ಒದಗುವಂತೆ ಕರುಣಿಸೋ ರಂಗ ಕರುಣಿಸೋ, ಕೃಷ್ಣ ಕರುಣಿಸೋ ರಂಗ ಕರುಣಿಸೋ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತು ಭಗವಂತನ ಶ್ಲೋಕ ಹೇಗಿದೆ ಅಂದರೆ, ಪ್ರಯಾಣ ಕಾಲೇ ಮನಸಾಚಲೇನ ಭಕ್ತ್ಯಾ ಯುಕ್ತೋ ಯೋಗ ಬಲೇನ ಚೈವ ಭ್ರುವೋರ್ಮಧ್ಯೆ ಪ್ರಾಣಮಾವೇಶ್ಯ ಸಮ್ಯಕ್ ಸತಂ ಪರಂ ಪುರುಷಮುಪೈತಿ ದಿವ್ಯಂ. ದೇವರು ಹೇಳ್ತಾರೆ, ಪ್ರಯಾಣ ಕಾಲದಲ್ಲಿ ಅಂದರೆ ಪ್ರಾಣ ಹೋಗುವ ಸಮಯದಲ್ಲಿ, ಅಂದರೆ ಅಂತ್ಯಕಾಲದಲ್ಲಿ, ನಮ್ಮ ಅಂತ್ಯಕಾಲದಲ್ಲಿ ಶುದ್ಧ ಭಕ್ತಿಯುಳ್ಳ ಪುರುಷನು ಯೋಗ ಬಲದಿಂದ ಮನಸ್ಸಿನ ಏಕಾಗ್ರತೆಯಿಂದ ಭ್ರೂಮಧ್ಯದಲ್ಲಿ ಪ್ರಾಣವಾಯುವನ್ನು ಸ್ಥಿರಗೊಳಿಸಿ ತಡವಾದ ಮನಸ್ಸಿನಿಂದ ಪರಮಾತ್ಮನನ್ನು ಸಾಕ್ಷಾತ್ಕಾರಗೊಳಿಸಿಕೊಂಡು ಪರಮಾತ್ಮನನ್ನೇ ಹೊಂದುತ್ತಾನೆ ಅಂತ ದೇವರು ಹೇಳ್ತಾರೆ. ಇದು ಎಲ್ಲರಿಗೂ ಸಾಧ್ಯವಾ? ಇದು ಏನಿದು ಅಂತ ನಮಗೆಲ್ಲ ಒಂದು ಪ್ರಶ್ನೆ ಎದ್ದೇ ಇರ್ತದಲ್ವಾ? ನಾವು ಸಾಧಾರಣ ಮನುಷ್ಯರಾದ ಕಾರಣ ನಮಗೆ ಅದು ಪ್ರಶ್ನೆ ಎದ್ದೇ ಇರ್ತದೆ. ಸ್ನೇಹಿತರೆ, ಇದೇನೆಂದರೆ ಸನ್ಯಾಸಿಗಳು ಅತ್ಯಂತ ಭಕ್ತಿ, ಶ್ರದ್ಧೆ ಹಾಗೂ ಪಾಂಡಿತ್ಯ, ಯೋಗ ಬಲ ಎಲ್ಲವನ್ನು ರೂಢಿಸಿಕೊಂಡ ಸನ್ಯಾಸಿಗಳು ಅಂತ್ಯಕಾಲದಲ್ಲಿ ಭ್ರೂಮಧ್ಯದಲ್ಲಿ ಪ್ರಾಣವಾಯುವನ್ನು ಹಿಡಿಯುತ್ತಾರೆ. ನಡುನೆತ್ತಿಯಿಂದ ಅವರು ಪ್ರಾಣವಾಯು ಹೋಗ್ತದಂತೆ. ಅದು ಸನ್ಯಾಸಿಗಳಿಗೆ, ಬ್ರಹ್ಮಚಾರಿ ಸನ್ಯಾಸಿಗಳಿಗೆ ಆ ಥರ ಒಂದು ಶಕ್ತಿ ಇರ್ತದೆ. ಅದನ್ನು ನಾನು ನೋಡಿದ್ದೇನೆ, ಅಂಥ ಒಂದು ಭಾಗ್ಯ ಈ ಕಣ್ಣಿನಲ್ಲಿ ನೋಡಿದ್ದೇನೆ. ಅದು ನಮ್ಮಂಥ ಮನುಷ್ಯರಿಗೆ ಸಾಧ್ಯವೇ ಇಲ್ಲ. ಸಾಧಾರಣ ಮನುಷ್ಯರು ನಾವು ಅದನ್ನು ದೇವರು ಅವರಿಗಾಗಿ ಹೇಳಿದರೂ ಕೂಡ ನಮಗೆ ಕೂಡ ಅದು ಅನ್ವಯಿಸ್ತದೆ. ಹೇಗೆ ಅಂದರೆ, ಪರಮಾತ್ಮನ ಚಿತ್ತ ನಮ್ಮಲ್ಲಿ ಇದ್ದೇ ಇರ್ತದಲ್ವ? ಆ ಒಂದು ರೂಪ, ಎಷ್ಟೋ ರೂಪಗಳು ಪರಮಾತ್ಮನಲ್ಲಿ ಒಂದು ರೂಪವನ್ನು ನಮ್ಮ ಒಂದು ಮನಸ್ಸಿನಲ್ಲಿ ಇದ್ದೇ ಇರ್ತದಲ್ಲ, ಆ ರೂಪವನ್ನು ನೆನೆಯುತ್ತಾ ಇರಬೇಕು, ನಾವು ಸತತವಾಗಿ ನೆನೆಯುತ್ತಾ ಇರಬೇಕು. ಆಗ ಆ ರೂಪ, ಆ ದೇವನ ದೈವ ನಾಮಸ್ಮರಣೆ ಎಲ್ಲವೂ ನಮ್ಮ ಆ ಒಂದು ಆತ್ಮದೊಳಗೆ ಪಡಿಯಚ್ಚಾಗಿ ಕೂತಿದ್ದಾಗ ಆ ಒಂದು ಮರಣ ಸಮಯದಲ್ಲಿಯೂ ಕೂಡ ನಾವು ಭಗವಂತನನ್ನು ಯೋಚಿಸಬಹುದು, ಅವನ ಬಗ್ಗೆ ಧ್ಯಾನ ಮಾಡಬಹುದು, ಅವನ ಶ್ಲೋಕಗಳನ್ನು ಮನಸ್ಸಿನಲ್ಲೇ ಹೇಳಿಕೊಳ್ಬೋದು. ಬಾಯಲ್ಲಿ ಹೇಳಲಿಕ್ಕಾಗದೇ ಇದ್ದರೆ ಮನಸ್ಸಿನಲ್ಲೇ ಹೇಳಿಕೊಳ್ಬೋದು. ಎಂಥ ಒಂದು ದುರ್ಗತಿ ಬಂತು ದೇವ ನನಗೆ, ಏನು ಪಾಪ ಮಾಡಿದ್ದೆ ಹೋದ ಜನ್ಮದಲ್ಲಿ, ಈಗ ನೀನು ನನ್ನನ್ನು ಎಲ್ಲವನ್ನು ಶುದ್ಧಿಗೊಳಿಸು, ನನ್ನ ಎಲ್ಲ ಪಾಪಗಳನ್ನು ಕ್ಷಮಿಸಪ್ಪ ಭಗವಂತ, ಏನೇ ಪಾಪ ಮಾಡಿದರೂ ನನ್ನನ್ನು ನಿನ್ನ ಪಾದದಡಿಗೆ ಸೆಳೆದುಕೋ ಅಂತ ಈ ರೀತಿಯಾಗಿ ಚಿಂತೆ ಮಾಡಬೇಕು. ಎಷ್ಟೇ ಕಷ್ಟ ಇದ್ದರೂ ಕೂಡ ಆ ಮರಣ ಸಮಯದಲ್ಲಿ ಒಂದು ನಮ್ಮ ಸ್ಮೃತಿಯೇ ಒಂದು ನಮ್ಮ ಕೈಲಿ ಇತ್ತಂತಾದರೆ ನಮ್ಮಷ್ಟು ಪುಣ್ಯಾತ್ಮರು ಯಾರೂ ಇಲ್ಲ. ಎಷ್ಟೋ ಜನರ ಮರಣ ಸಮಯ ನಾನು ನೋಡಿದ್ದೇನೆ, ಅವರಿಗೆ ಆ ಸ್ಮೃತಿ ಅನ್ನೋದೇ ಇರುವುದಿಲ್ಲ. ಅವರಿಗೆ ಏನೋ ಒಂದು ಕಾಯಿಲೆ, ಅಲ್ಜಿಮರ್, ಪಾರ್ಕಿನ್ಸನ್, ಯಾವುದೋ ಒಂದು ಕಾಯಿಲೆ ಬಂದು ಅವರು ಸ್ಮೃತಿಯನ್ನು ಕಳೆದುಕೊಂಡು ಬಿಡ್ತಾರೆ. 60ರ ನಂತರ ನಮ್ಮ ಜೀವನದಲ್ಲಿ ಏನೇನು ಆಗ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ. ಆ ಸ್ಮೃತಿ ಒಂದು ಮನುಷ್ಯನಲ್ಲಿ ಇತ್ತು, ವಾಕ್ ಒಂದು ಸ್ವಾತಂತ್ರ್ಯ ನಿಮಗೆ ದೇವರು ಕೊಟ್ಟ ಆ ಸಂದರ್ಭದಲ್ಲಿ ನಿಮ್ಮಂಥ ಪುಣ್ಯರು, ನಮ್ಮಂಥ ಪುಣ್ಯಾತ್ಮರು ಯಾರೂ ಇಲ್ಲ. ನಾನು ಎಷ್ಟೋ ವ್ಯಕ್ತಿಗಳನ್ನು ನೋಡಿದ್ದೇನೆ, ಬ್ರೈನ್ ಹೆಮರಾಜ್ ಆಗಿ ಎಷ್ಟೋ ವರ್ಷಗಳು ಇರ್ತಾರೆ ಬೆಡ್ ಮೇಲೆ, ಎಷ್ಟೋ ತಿಂಗಳು ಇರ್ತಾರೆ. ಶ್ವಾಸಕೋಶದಲ್ಲಿ ಅವರಿಗೆ ಏರುಪೇರಾಗಿ ಅವರ ಸ್ಮೃತಿಯೇ ಹೊರಟು ಹೋಗ್ತದೆ, ಅವರು ಈ ಲೋಕದಲ್ಲೇ ಇರುವುದಿಲ್ಲ, ಕೋಮಾದಲ್ಲಿ ಇರ್ತಾರೆ. ಅಂಥವರಿಗೆ ಎಲ್ಲಿ ದೇವರ ಸ್ಮರಣೆ ಬರ್ತದೆ? ಅವರು ಜೀವಿತದಲ್ಲಿಯೂ ಮಾಡಿಕೊಂಡಿರುವುದಿಲ್ಲ, ಅಲ್ಲಿಯೂ ಮಾಡಿರುವುದು. ಅಲ್ಲಿ ಅವರಿಗೆ ಏನು ಕಾಣ್ತದೋ ಯಾರಿಗೆ ಗೊತ್ತಪ್ಪ. ಅದಕ್ಕೆ ನಾನು ಹೇಳ್ತೇನೆ, ಇಂದಿನಿಂದ ನಮ್ಮ ಪ್ರಯತ್ನ ಸಾಗುತ್ತಾ ಇರಬೇಕು, ಸಾಗುತ್ತಾ ಇರಬೇಕು, ಸಾಗುತ್ತಾ ಇರಬೇಕು. ಆಗ ನಮಗೆ ಆ ಸ್ಮೃತಿ ಎನ್ನುವುದು ಬರ್ತದೆ. ಆದ್ದರಿಂದ ದಿನ ದಿನ ಪ್ರಯತ್ನದಿಂದ ನಮಗೆ ಆ ಪರಮಾತ್ಮನನ್ನು ಮರಣಕಾಲದಲ್ಲೂ ನೆನೆಯುವಂಥ ಒಂದು ಏಕಾಗ್ರತೆ ಬರ್ತದೆ. ಆ ದೇವರು ನಮಗೆ ಕೊಡ್ತಾನೆ. ಆದ್ದರಿಂದ ಮರಣ ಕಾಲದಲ್ಲಿಯೂ ಕೂಡ ಭಗವಂತನನ್ನು ನೆನೆಯಬಹುದು. ಆದ್ದರಿಂದ ಆ ಯೋಗಿಗಳು ಹಾಗೆ ಪ್ರಾಣ ಬಿಡ್ತಾರೆ. ಅವರು ಎಲ್ಲ ಇಂದ್ರಿಯಗಳ ದ್ವಾರಗಳನ್ನು ತಡೆದು ಮನಸ್ಸನ್ನು ಹೃದಯದಲ್ಲಿ ಸ್ಥಿರವಾಗಿ ಸ್ಥಾಪಿಸಿ ಪ್ರಾಣವನ್ನು ಶಿರಸ್ಸಿನಲ್ಲಿ ನೆಲೆಗೊಳಿಸಿ ಯೋಗಧಾರಣೆಯಲ್ಲಿ ನಿರತರಾಗ್ತಾರಂತೆ.
ನಂತರ ಓಂ ಎಂಬ ಈ ಅಕ್ಷರೂಪಿಯಾದ ಬ್ರಹ್ಮನನ್ನು ಉಚ್ಚಾರಣೆ ಮಾಡುತ್ತಾ ಅದರ ಅರ್ಥಸ್ವರೂಪಿಯಾದ ಪರಮಾತ್ಮನನ್ನು ಧ್ಯಾನಿಸುತ್ತಾ ಶರೀರವನ್ನು ತ್ಯಜಿಸಿ ಹೋಗುತ್ತಾರೆ. ಪರಮಗತಿಯಾದ ಬ್ರಹ್ಮ ಸಾಕ್ಷಾತ್ಕಾರವನ್ನು ಪಡೆಯುತ್ತಾರೆ. ಇದು ಯತಿಗಳಿಗೆ, ಯೋಗಿಗಳಿಗೆ, ಅವರಿಗೆಲ್ಲ ಸಾಧ್ಯ. ನಮಗೆಲ್ಲ ಪರಮಾತ್ಮನ ನಾಮಸ್ಮರಣೆ ಒಂದು ಸಿಕ್ಕಿದರೆ ಸಾಕು, ಅಷ್ಟೂ ಸಿಕ್ಕಿದರೂ ಸಾಕು. ಅಷ್ಟು ಸಿಕ್ಕಿದರೂ ಕೂಡ ನಾವು ಪರಮಾತ್ಮನ ಅಂಶವನ್ನು ಪಡೆಯುತ್ತೇವೆ. ಸರ್ವಜ್ಞ, ಅನಾದಿ, ಎಲ್ಲವನ್ನೂ ನಿಯಂತ್ರಿಸುವವನು, ಸೂಕ್ಷ್ಮಾತಿ ಸೂಕ್ಷ್ಮಗಳಿಂದ ಸೂಕ್ಷ್ಮವಾದ ಎಲ್ಲರ ಪಾಲಕ ಪೋಷಕನಾದ ಅಚಿಂತ್ಯ ಸ್ವರೂಪಿ, ಸೂರ್ಯನಂತೆ ನಿತ್ಯ ಚೇತನ ಪ್ರಕಾಶರೂಪಿ ಮತ್ತು ಅಜ್ಞಾನದಿಂದ ಅತಿ ದೂರನಾದ ಶುದ್ಧ ಪರಮಾತ್ಮನನ್ನು ಸ್ಮರಣೆ ಮಾಡಬೇಕು ನಾವು. ಸರ್ವಜ್ಞ ನೋಡಿ, ನಾನು ದೇವರಿಗೆ ಎಷ್ಟು ನಾವು ದೇವರನ್ನು ಕೊಂಡಾಡಿದರೂ ಸಾಲದು. ಅನಾದಿ, ಎಲ್ಲವನ್ನು ನಿಯಂತ್ರಿಸುವವನು, ಸೂಕ್ಷ್ಮಾತಿ ಸೂಕ್ಷ್ಮಗಳಿಗಿಂತಲೂ ಸೂಕ್ಷ್ಮವಾದವನು, ಎಲ್ಲರ ಪಾಲಕ ಪೋಷಕನು, ಅಚಿಂತ್ಯ ರೂಪಿ. ಅಜ್ಞಾನದಿಂದ ನಮ್ಮನ್ನು ಅಜ್ಞಾನ ಪ್ರಕಾಶರೂಪಿ ಮತ್ತು ಅಜ್ಞಾನದಿಂದ ಅತಿ ದೂರನಾದ ಶುದ್ಧ ಪರಮಾತ್ಮ. ಅಜ್ಞಾನವೆಂಬುದೇ ಅವನ ಹತ್ರವೇ ಇಲ್ಲ, ಶುದ್ಧ ಪರಮಾತ್ಮ ಅವನು. ಹಾಗೆ ಪರಮೇಶ್ವರನ ಧ್ಯಾನದಿಂದ ಕೂಡಿ ಅಚಲವಾದ ಮನಸ್ಸಿನಿಂದ ನಿರಂತರವಾಗಿ ಚಿಂತಿಸಬೇಕು. ಇದು ಸಾಯುವ ಸಮಯಕ್ಕೆ ಮಾತ್ರ ಅಲ್ಲ, ಇವತ್ತಿಂದ ನಾವು ಏನು ಮಾಡ್ತೇವೆ, ಇವತ್ತಿಂದವೇ ಪ್ರಾರಂಭ ಮಾಡೋಣ. ಭಗವಂತ ನೀ ಗುಣವಂತ, ಭಗವಂತ ನೀನು ಅನಾದಿಯಪ್ಪ, ಸರ್ವಜ್ಞ ನೀನು, ಎಲ್ಲವನ್ನೂ ನಿಯಂತ್ರಿಸುವವನು. ಮರಣ ಸಮಯದಲ್ಲೂ ನನಗೆ ಸ್ಮರಣೆ ಕೊಡಪ್ಪ, ಸದ್ದಿಲ್ಲದ ಮರಣ ಕೊಡು, ಮರಣ ಸಮಯದಲ್ಲಿ ನಿನ್ನ ಸ್ಮರಣೆ ಕೊಡು. ಈ ಥರ ಪ್ರಾರ್ಥನೆ ಮಾಡುವ ನಾವು. ಸದ್ದಿಲ್ಲದ ಮರಣ ಕೊಡು ಅಂದರೆ ಯಾವ ಕಾಯಿಲೆ, ನರಕ ಪರಕ ಯಾವುದು ನೋಡಬಾರ್ದು ನಾವು. ಅಸದ್ದಿಲ್ಲದ ಮರಣ ಕೊಡು, ಮರಣ ಸಮಯದಲ್ಲಿ ನಿನ್ನ ಸ್ಮರಣೆ ಕೊಡಬೇಕು ಅಂತ, ನಿನ್ನ ಸ್ಮರಣೆ ಕೊಡು. ಈ ಥರ ಅಂತ್ಯಕಾಲದಲ್ಲಿಯೂ ಸಹ ಯಾರು ಚಿಂತನೆ ಮಾಡುತ್ತಾರೋ ಭಗವಂತನ ಅನುಗ್ರಹ ಆಗ್ತದೆ, ಆಗ ಮೋಕ್ಷ ಸಿಗ್ತದೆ ನಮಗೆ. ಪುನರಪಿ ಜನನಂ ಪುನರಪಿ ಮರಣಂ, ಅದು ಸಿಗುವುದಿಲ್ಲ. ಇಲ್ವಾ ಈ ವ್ಯಾಪಾರದಲ್ಲಿ ಇದ್ದೇವ ನಾವು, ಪುನಃ ಹೋಗುವುದು ಪುನಃ ಬರುವುದು, ಪುನಃ ಹೋಗುವುದು ಪುನಃ ಬರುವುದು, ಇದೇ ವ್ಯಾಪಾರ ಸಾಗ್ತಾ ಇರ್ತದೆ ನಮ್ಮ ಜೀವನದಲ್ಲಿ.
ಶಾಶ್ವತವಾದ ಒಂದು ಮೋಕ್ಷದ ದಾರಿ ನಮಗೆ ಸಿಕ್ಕುವುದೇ ಇಲ್ಲ. ಭಗವಂತನ ನಿರಂತರ ನೆನೀತಾ ಇದ್ದಾಗ ಸಂಸಾರಿಗಳು ಸಂಸಾರದಲ್ಲಿ ನೋಡಿ ನಮ್ಮ ಒಂದು ನಾಮಸ್ಮರಣೆ ಸಾಕು ಅವನಿಗೆ. ಯಾಕೆಂದರೆ ನಾವು ತುಂಬ ಒಂದು ಸಂಸಾರಿಗಳಂದರೆ ಸಾಕಷ್ಟು ಏನಂದರೆ ನಮ್ಮ ಜಂಜಾಟ ಜೀವನದಲ್ಲಿ ಇದ್ದೇ ಇರ್ತದೆ. ಆಗ ದೇವರು ನಮಗೊಂದು ವಿಶೇಷವಾದ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಏನು ಗೊತ್ತುಂಟಾ? ಈಗ ಬ್ರಹ್ಮಚಾರಿಗಳು, ಇವರು ಯೋಗಿಗಳು, ತಪಸ್ವಿಗಳು, ಸನ್ಯಾಸಿಗಳು, ಅವರಿಗೇ ಬೇರೆ ಒಂದು ನಿಯಮ. ಆದರೆ ನಮ್ಮಂಥವರಿಗೆ ಎಷ್ಟು ಸಡಿಲ ಮಾಡಿದ ಆ ನಿಯಮಗಳನ್ನು. ಬರೀ ನಾಮಸ್ಮರಣೆ ಮಾಡಿ ಕಲಿಯುಗದಲ್ಲಿ ನಿಮ್ಮನ್ನು ಅಂಧಕಾರದಿಂದ ಮೇಲೆತ್ತೇನೆ ನಾನು. ಬರೀ ನಾಮಸ್ಮರಣೆ, ಬರೀ ನಾಮಸ್ಮರಣೆ. ರಾಮ ರಾಮ, ಸೀತಾ ಸೀತಾ, ಮಾರುತಿ ದೇವರು, ಯಾರನ್ನು ಬೇಕಾದರೂ ನಾಮಸ್ಮರಣೆ, ನಿರಂತರ ನಾಮಸ್ಮರಣೆ ಮಾಡ್ತಾಯಿರು. ಅದಕ್ಕೇನು ದುಡ್ಡು ಕೊಡಬೇಕಾ? ಅದಕ್ಕೇನು ಕೆಲಸ ಮಾಡಬೇಕಾ? ಅದಕ್ಕೆ ಎಲ್ಲಿ ಹೋಗಬೇಕಾ? ಏನೂ ಇಲ್ವಲ್ಲ, ಕೂತಲ್ಲಿಯೇ, ನೀವು ಮಾಡುವ ಕೆಲಸದಲ್ಲಿಯೇ, ಕೆಲಸದ ಮಧ್ಯದಲ್ಲಿಯೇ ಅಷ್ಟು ಮಾಡಿದರೆ ಸಾಕಂತಾರೆ ದೇವರು. ಆದ್ದರಿಂದ ಇದೆಲ್ಲವನ್ನು ತಿಳಿದುಕೊಂಡು ಆ ಪ್ರಯಾಣ ಕಾಲೇ ಮನಸಾಚಲೇನ ಅಂದರೆ ಅದೆಲ್ಲ ಏನಂತ ನಿಮಗೆ ಗೊತ್ತಾಗೋದಿಲ್ಲಲ್ಲ, ಅದಕ್ಕೆ ನಾನು ಬಿಡಿಸಿ ಬಿಡಿಸಿ ಹೇಳಿದೆ. ಪ್ರಯಾಣಕಾಲೇ ಮನಸಾಚಲೇನ ಭಕ್ತ್ಯಾಯುಕ್ತ ಯೋಗ ಬಲೇನ ಚೈವ ಭ್ರುವರ್ಮಧ್ಯೆ ಪ್ರಾಣಮಯ ಮಾವೇಶ್ಯ ಸಮಸ್ಕಿತ್ತಂ ಸಮ್ಯಕ್ ಸತಂ ಪರಂ ಪುರುಷಮಪೈತಿ. ಅದು ಎಲ್ಲ ಸನ್ಯಾಸಿಗಳಿಗೂ ದೊಡ್ಡ ದೊಡ್ಡ ಯೋಗಿಗಳಿಗೆ ಹೇಳಿದ್ದು. ನಾವಷ್ಟು ಭಯ ಮಾಡೋದು ಬೇಡ. ಹರ ಹರ ಶಿವ ಶಿವ ಹರಿ ಶಿವ ಹರಿ ಹರ ಇಷ್ಟೇ ಹೇಳಿ ಸಾಕು. ಹರಿ ಹರ ಹರಿ ಹರ ಇಷ್ಟೇ ಹೇಳಿ ಅದಕ್ಕೂ ಒಂದು ಪುಣ್ಯ, ಒಂದು ಸ್ಥಾನ ಭಗವಂತ ನಿಮಗಿಟ್ಟಿದ್ದಾನೆ, ನಮಗೆಲ್ಲರಿಗೂ ಇಟ್ಟಿದ್ದಾನೆ. ಆದ್ದರಿಂದ ಎಲ್ಲರೂ ಈ ಒಂದು ಗುಪ್ತವಾದ ವಿಷಯಗಳನ್ನು, ಗುಟ್ಟಾದ ಒಂದು ರುಚಿಕರವಾದ ವಿಷಯಗಳನ್ನು ಭಗವಂತ ನಮಗೆ ಹೇಳಿಕೊಟ್ಟಿದ್ದಾನಲ್ಲ, ಅದನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡು ಅದನ್ನು ಆ ವಿಚಾರವನ್ನು ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಿಕ್ಕೆ ಏನೇನು ಬೇಕು ಅವೆಲ್ಲ ತಯಾರಿಗಳನ್ನ ಇಂದಿನಿಂದಲೇ ಮಾಡಿಕೊಳ್ಳಬೇಕು. ನಿಮಗೆ ಎಷ್ಟೇ ವಯಸ್ಸಾಗಲಿಯಪ್ಪ, 20 ವರ್ಷದಲ್ಲೇ ಇದೊಂದು ವಿಡಿಯೋ ಸಿಕ್ಕಿತನ್ನಿ, ಬಿಡಬೇಡಿ ನೀವು. ಇಲ್ಲಿಂದ ತಯಾರಾಗಿ, ಇಲ್ಲಿಂದ ತಯಾರಾಗಿ. ಎಲ್ಲ ವಿಚಾರಗಳು ಬೇಕು, ಯಾವುದು ಬೇಡ ಅಂತ ನಾನು ಹೇಳುವುದಿಲ್ಲ. ಪ್ರಪಂಚದ ಎಲ್ಲ ವಿಷಯಗಳು, ಯಾಕೆಂದರೆ ನಾವು ಮನುಷ್ಯರು, ನಮಗೆ ಎಲ್ಲದೂ ಬೇಕು.
ಅದರೊಟ್ಟಿಗೆ ಭಗವಂತನ ನಾಮಸ್ಮರಣೆ ಬೇಕು. ಆ ನಾಮಸ್ಮರಣೆಗಿದ್ದ ಶಕ್ತಿ ಯಾವುದಕ್ಕೂ ಇಲ್ಲ. ಭಗವಂತನೊಬ್ಬನಿದ್ದಾನೆಂದು ಅವನನ್ನು ನೆನೆದು ಆ ನಾಮಸ್ಮರಣೆಯಲ್ಲಿ ಅವನನ್ನು ಪದೇ ಪದೇ ಪೀಡಿಸ್ತಿದ್ರೆ ನಿಮಗೆ ಎಲ್ಲದರಲ್ಲೂ ಸುಖ ಸಿಗ್ತದೆ, ಎಲ್ಲ ಕಷ್ಟಗಳ ಪರಿಹಾರವಾಗ್ತವೆ, ಶುದ್ಧ ಮನಸ್ಸಿನವರಾಗ್ತೇವೆ ನಾವು. ಆದ್ದರಿಂದ ಅಂತ್ಯಕಾಲವೇ ನಾವು ಕಾಯಬೇಕಾಗಿಲ್ಲ. ನಿರಂತರವಾಗಿ ಭಗವಂತನ ನಾಮಸ್ಮರಣೆ ಮಾಡುವ ಅಂತ್ಯಕಾಲದಲ್ಲಿ ಭಗವಂತ ನಮಗೆ ಆ ಸ್ಮರಣೆಯ ಒಂದು ಯೋಗವನ್ನು ಕೊಟ್ಟೇ ಕೊಡ್ತಾನೆ. ಎಲ್ಲರಿಗೂ ಸಾದರದ ಪ್ರಣಾಮಗಳು.